ಪಾಂಡವಪುರದಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತರು ಪಕ್ಷಾತೀತವಾಗಿ ಇವತ್ತು ನಾವು ಆರಾಧಿಸ್ತಕ್ಕಂಥ ಪರಮಾತ್ಮ ಮಂಜುನಾಥೇಶ್ವರನಿಗೆ ಎಲ್ಲೋ ಒಂದು ರೀತಿ ಕಳಂಕ ತರ್ತಕ್ಕಂಥ ಒಂದು ಹುನ್ನಾರ ಏನು ನಡೀತಾ ಇದೆ, ಅದರ ವಿರುದ್ಧ ನಿನ್ನೆ ಒಂದು ದೊಡ್ಡ ಹೋರಾಟವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯ ಪಕ್ಷಾತೀತವಾಗಿ ಮಂಜುನಾಥೇಶ್ವರನ ಭಕ್ತರು ಧರ್ಮಸ್ಥಳ ಕ್ಷೇತ್ರಕ್ಕೆ ಸೋಮವಾರ ಬೆಳಿಗ್ಗೆ 4:30 ಗಂಟೆಗೆ ನಮ್ಮ KRS dam ಮುಂಭಾಗ ಬ್ರಿಡ್ಜ್ ಹತ್ರ ಎಲ್ಲರೂ ಒಂದು ಕಡೆ ಗ್ಯಾದರ್ ಆಗಿ ಮೈಸೂರು ಜಿಲ್ಲೆಯ ಭಕ್ತರು ಮತ್ತು ಮಂಡ್ಯ ಜಿಲ್ಲೆಯ ಭಕ್ತರು ಅವರವರ ಸ್ವಂತ ಕಾರುಗಳಲ್ಲಿ ಇಲುವಾರ ಸ್ಥಳೀಯ ಸಂಸ್ಥೆಗಳಲ್ಲಿ ಜೈಬೇರಿ ಬಾರಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಸ್ಪರ್ಧೆ ಮಾಡಿದಂಥ ನಮ್ಮೆಲ್ಲ ಮುಖಂಡರು ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರ ಜೊತೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು. ಭವ್ಯವಾದಂಥ ಮೆರವಣಿಗೆ 10 ಗಂಟೆಗೆ ಪ್ರಾರಂಭ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಮೆರವಣಿಗೆ ಮುಖಾಂತರ ನಮ್ಮ ನಾಯಕರುಗಳನ್ನು ಕರೆತರುವಂಥ ಕೆಲಸ ಮಾಡಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಖಾಂತರ ಎಲ್ರಿಗೂ ವಿನಂತಿ ಮಾಡ್ತೇವೆ. ಜೊತೆಗೆ 31ನೇ ತಾರೀಕು ದುದ್ದ ಹೋಬಳಿಯ ಗೊರವಾಲೆ ಗ್ರಾಮದಲ್ಲಿ ನಮ್ಮ GB ಶಿವಕುಮಾರಣ್ಣವರ ತಂದೆಯವರ ಜೊತೆ ಒಡನಾಡಿಯಾಗಿದ್ದಂಥವರು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ದೇವೇಗೌಡಾಜಿ ಜೊತೆ ನಿಕಟ ಸಂಪರ್ಕ ಇದ್ದಂಥವರು. ಅಂತ ಒಬ್ಬ ನಾಯಕರ ಪುತ್ಥಳಿಯನ್ನು ಗೊರವಾಲೆ ಗ್ರಾಮದಲ್ಲಿ 31ನೇ ತಾರೀಕು ದೇವೇಗೌಡರ ಕುಟುಂಬ ಸದಸ್ಯರ ಕೈಲೇ ಮಾಡಿಸ್ಬೇಕು ಅಂತ ಇಡೀ ಗ್ರಾಮ ತೀರ್ಮಾನ ಮಾಡಿದೆ. 31ನೇ ತಾರೀಕು ಗೊರವಾಲೆ ಗ್ರಾಮದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರೇ ನಮ್ಮ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಅದನ್ನು ಲೋಕಾರ್ಪಣೆಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡೋರಿದ್ದಾರೆ. 2 ದಿನಗಳ ಕಾಲ ನಮ್ಮ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ 30 ಮತ್ತು 31ನೇ ತಾರೀಕು ಕಾರ್ಯಕ್ರಮವನ್ನು ನಮ್ಮ ಯುವ ಜನತಾದಳ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಎರಡು ಕಾರ್ಯಕ್ರಮಗಳನ್ನು ಬಹಳ ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೇವೆ. ಜೊತೆಗೆ ನಿನ್ನೆ ಪಾಂಡವಪುರದಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತರು ಪಕ್ಷಾತೀತವಾಗಿ ಇವತ್ತು ನಾವು ಆರಾಧಿಸ್ತಕ್ಕಂಥ ಪರಮಾತ್ಮ ಮಂಜುನಾಥೇಶ್ವರನಿಗೆ ಎಲ್ಲೋ ಒಂದು ರೀತಿ ಕಳಂಕ ತರ್ತಕ್ಕಂಥ ಒಂದು ಹುನ್ನಾರ ನಡೀತಾ ಇದೆ. ಅದರ ವಿರುದ್ಧ ನಿನ್ನೆ ಒಂದು ದೊಡ್ಡ ಹೋರಾಟವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯ ಪಕ್ಷಾತೀತವಾಗಿ ಮಂಜುನಾಥೇಶ್ವರನ ಭಕ್ತರು ಧರ್ಮಸ್ಥಳ ಕ್ಷೇತ್ರಕ್ಕೆ ಸೋಮವಾರ ಬೆಳಿಗ್ಗೆ 4:30 ಗಂಟೆಗೆ ನಮ್ಮ KRS dam ಮುಂಭಾಗ ಬ್ರಿಡ್ಜ್ ಹತ್ರ ಎಲ್ಲರೂ ಒಂದು ಕಡೆ ಗ್ಯಾದರ್ ಆಗಿ ಮೈಸೂರು ಜಿಲ್ಲೆಯ ಭಕ್ತರು ಮತ್ತು ಮಂಡ್ಯ ಜಿಲ್ಲೆಯ ಭಕ್ತರು ಅವರವರ ಸ್ವಂತ ಕಾರ್ಗಳಲ್ಲಿ ಇಲವಾಲ ಸ್ಥಳೀಯ ಸಂಸ್ಥೆಗಳಲ್ಲಿ ಜೈಬೇರಿ ಬಾರಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಸ್ಪರ್ಧೆ ಮಾಡಿದಂಥ ನಮ್ಮೆಲ್ಲ ಮುಖಂಡರು ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರ ಜೊತೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು. ಭವ್ಯವಾದಂಥ ಮೆರವಣಿಗೆ 10 ಗಂಟೆಗೆ ಪ್ರಾರಂಭ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಮೆರವಣಿಗೆ ಮುಖಾಂತರ ನಮ್ಮ ನಾಯಕರುಗಳನ್ನು ಕರ್ತರುವಂಥ ಕೆಲಸ ಮಾಡಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಖಾಂತರ ಎಲ್ರಿಗೂ ವಿನಂತಿ ಮಾಡ್ತೇವೆ. ಜೊತೆಗೆ 31ನೇ ತಾರೀಕು ದುದ್ದ ಹೋಬಳಿಯ ಗೊರವಾಲೆ ಗ್ರಾಮದಲ್ಲಿ ನಮ್ಮ GB ಶಿವಕುಮಾರಣ್ಣವರ ತಂದೆಯವರ ಜೊತೆ ಒಡನಾಡಿಯಾಗಿದ್ದಂಥವರು ನಮ್ಮ ರಾಜ್ಯ ಯುವಜನ ದಳದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಸರ್ವೋಚ್ಚ ನಾಯಕರಾದಂಥ ದೇವೇಗೌಡರು ಮತ್ತು ಕೇಂದ್ರ ಸಚಿವರಾದಂಥ HD Kumaraswamy ಅವರ ಒಂದು ಮಾರ್ಗದರ್ಶನದಲ್ಲಿ ಇಡೀ ರಾಜ್ಯದ ಹಲವಾರು ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈಗಾಗಲೇ ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ, ಮದ್ದೂರು, ಮಳವಳ್ಳಿ, ನಾಗಮಂಗಲ, ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮಗಳನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮುಂದಿನ ಇದೇ ತಿಂಗಳು 30ನೇ ತಾರೀಕು ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.